ಹರೇ ರಾಮ. ಪುರಾಣದ ಒಂದು ಕಥೆ. ಆ ಕಥೆ ಏನಂದ್ರೆ, ಸೃಷ್ಟಿಗಿಂತ ಮೊದಲು ಬರೇ ಎಲ್ಲ ಕಡೆ ನೀರಿತ್ತು. ಆ ನೀರಿನ ಮಧ್ಯದಲ್ಲಿ ನಾರಾಯಣ ಇದ್ದ. ನಾರಾಯಣನ ನಾಭಿ ಕಮಲದಿಂದ, ನಾರಾಯಣನ ನಾಭಿಯಿಂದ ಒಂದು ಕಮಲ ಹುಟ್ಟಿ ಬಂದರೆ ಆ ಕಮಲದಿಂದ ಬ್ರಹ್ಮನ ಸೃಷ್ಟಿಯಾಯಿತು. ಬ್ರಹ್ಮ ಹುಟ್ಟಿದಾಗ ಅವನಿಗೆ ಬಂದ ಯೋಚನೆ ಒಂದೇ, ಹೇಗೆ ಸೃಷ್ಟಿಯಾಗಬೇಕು, ಜೀವಿಗಳ ಸೃಷ್ಟಿಯಾಗೋದು ಹೇಗೆ, ಜೀವಿಗಳ ಬದುಕು ನಡೆಯೋದು ಹೇಗೆ ಎನ್ನುವ ಒಂದು ಸಾತ್ವಿಕ ಚಿಂತೆ ಬ್ರಹ್ಮನಿಗೆ. ಬ್ರಹ್ಮನ ಸೃಷ್ಟಿ ಆಗ್ತಾ ಇರುವ ಹಾಗೆ ನಾರಾಯಣನ ಕಿವಿಗಳಿಂದ, ಕಿವಿಯ ಕಲ್ಮಶದಿಂದ, ಕರ್ಣಮಲ ಅಂತ ಹೇಳ್ತಾರಲ್ಲ, ಕಿವಿಯ ಕುಗ್ಗೆ ಅಂತ ಹೇಳ್ತಾರೆ ಕನ್ನಡದ ಗ್ರಾಮ್ಯ ಭಾಷೆಯಲ್ಲಿ, ಆ ಕಿವಿಯ ಕುಗ್ಗೆಯಿಂದ ಇಬ್ಬರು ರಾಕ್ಷಸರ ಸೃಷ್ಟಿ ಆಯ್ತಂತೆ, ಮಧು ಮತ್ತು ಕೈಟಭ ಅಂತ. ಅವ್ರು ಹುಟ್ಟಿ ಬಂದ ಕೂಡಲೇ ಮೊದಲು ಬಂದ ಯೋಚನೆ ಏನಂದ್ರೆ, ಈ ಬ್ರಹ್ಮನನ್ನು ಕೊಲ್ಲೋದು ಹೇಗೆ ಅಂತ. ಯಾವತ್ತಿನ ಕಥೆ ಇದು? ಸೃಷ್ಟಿ ಆರಂಭವಾಗುವನ ಕಥೆ ಇದು ಅಂತ, ಮೊಟ್ಟ ಮೊದಲ ಸೃಷ್ಟಿಯ ಕಥೆ ಅಂತ. ಸಾತ್ವಿಕ ಶಕ್ತಿ ಬ್ರಹ್ಮನಂತವ್ರು ಹುಟ್ಟಿದ ಕೂಡಲೇ ಈ ಜಗತ್ತು ಸೃಷ್ಟಿಯಾಗೋದು ಹೇಗೆ, ಜಗತ್ತು ನಡೆಯೋದು ಹೇಗೆ ಎನ್ನುವ ಒಳಿತಿನ ಚಿಂತನೆ ಮಾಡ್ತಾರೆ. ಆದ್ರೆ ದುಷ್ಟರು ಅವ್ರು ಹುಟ್ಟುತ್ತಾ ಇದ್ದಾಗನೇ ಅವ್ರಿಗೆ ಬರೋ ಯೋಚನೆ ಒಂದೇ, ಇರೋದನ್ನು ಹಾಳು ಮಾಡೋದು ಹೇಗೆ, ನಾಶ ಮಾಡೋದು ಹೇಗೆ, ಅದು ಬಿಟ್ಟು ಬೇರೆ ಯೋಚನೆ ಇಲ್ಲ ಅಂತ. ಹಾಗಾಗಿ ಸಪ್ತಶತಿ ಹೇಳ್ತದೆ, ಹಂತುಂ ಬ್ರಹ್ಮಾಣ ಮುದ್ಯತು. ಹುಟ್ಟಿದ ಕೂಡಲೇ ಬ್ರಹ್ಮನ ನಾಶ ಮಾಡೋಕೆ ಪ್ರಯತ್ನ ಪಟ್ಟರು, ಬ್ರಹ್ಮನ ಮೇಲೆ ದಾಳಿ ಮಾಡಿದ್ರು. ಆಗ ಬ್ರಹ್ಮ ದೇವಿಯ ಸ್ತುತಿ ಮಾಡಿ ನಾರಾಯಣನನ್ನು ಎಬ್ಬಿಸಿ ಅವರ ಮೂಲಕ ಮಧುಕೈಟಭರನ್ನ ಸಂಹಾರ ಮಾಡಬೇಕಾಯ್ತು ಅಂತ. ಇದು ಸೃಷ್ಟಿ ಪ್ರಾರಂಭವಾದ ಮೊದಲ ಕ್ಷಣದ ಕಥೆ. ಈ ಕ್ಷಣದವರೆಗೂ ಇದೇ ಕಥೆ ನಡೀತಾ ಇರ್ತಕ್ಕಂಥದ್ದು. ಎಲ್ಲೆಲ್ಲಿ ಒಳಿತಿದೆ, ಎಲ್ಲೆಲ್ಲಿ ಒಳ್ಳೆ ಕೆಲಸಗಳಾಗ್ತವೆ, ಆಗ್ತಾ ಇರ್ತವೆ, ಅಲ್ಲಲ್ಲಿ ಒಂದು ಕೆಡುಕಿನ ದಾಳಿ ಅಂತ. ಒಳ್ಳೆಯವರು ಕೆಟ್ಟವರು ಅಂತ ಎರಡು ವರ್ಗ ಸಮಾಜದಲ್ಲಿ. ಒಳ್ಳೆಯವರಿಗೆ ಒಳ್ಳೇದು ಮಾಡೋದೇ ಕೆಲಸ, ಅವರು ಕೆಟ್ಟವರಿಗೂ ಒಳ್ಳೇದು ಮಾಡ್ತಾರೆ. ಕೆಟ್ಟವರಿಗೆ ಕೆಟ್ಟದ್ದು ಮಾಡೋದೇ ಕೆಲಸ, ಅವರು ಒಳ್ಳೆಯವರಿಗೂ ಕೆಟ್ಟದ್ದು ಮಾಡ್ತಾರೆ. ಕೆಟ್ಟವ್ರಿಗೆ ಕೆಟ್ಟದ್ದು ಮಾಡೋದು ಮಾತ್ರ ಅಲ್ಲ, ಒಳ್ಳೆಯವರು ಕೂಡ ಕೆಟ್ಟದ್ದು ಮಾಡ್ತಾರೆ. ನಮ್ಮ ದೇಶದಲ್ಲಿ ಇತ್ತೀಚೆಗೆ ಇದನ್ನು ತುಂಬ ಕಾಣ್ತಾ ಇದೆ. ಮುಖ್ಯವಾಗಿ ಧರ್ಮ ಸಂಸ್ಥೆಗಳು. ಧರ್ಮ ಸಂಸ್ಥೆ ಅಂದರೆ ಏನು? ಕೇವಲ ಸಮಾಜದ ಒಳಿತಿಗಾಗಿ ಮೀಸಲಾಗಿರ್ತಕ್ಕಂಥ ಸಂಸ್ಥೆಗಳು, ಸ್ವಾರ್ಥ ತ್ಯಾಗ ಮಾಡಿರುವಂಥ ಸಂಸ್ಥೆಗಳು. ಅಂತಹ ಸಂಸ್ಥೆಗಳ ಮೇಲೆ ದಾಳಿ, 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 ನಿರಂತರ ದಾಳಿ. ಒಂದು ಸಂಸ್ಥೆ ಆದಮೇಲೆ ಮತ್ತೊಂದು ಸಂಸ್ಥೆ. ಇವತ್ತು ಯಾವ ಪರಿಸ್ಥಿತಿ ಇದೆ ಅಂದರೆ, ನಾಳೆ ಯಾವುದು ಅಂತ, ಮುಂದಿನ ಸರದಿ ಯಾರಿದ್ದು ಅಂತ, ಈ ಪರಿಸ್ಥಿತಿ ಇದೆ. ಹಾಗಾಗಿ ನಮ್ಮ ಈ ದೇಶದ ಎಲ್ಲ ಪ್ರಮುಖ ಸಂಸ್ಥೆಗಳು, ಪ್ರಖ್ಯಾತ ಸಂಸ್ಥೆಗಳು ಒಂದಿಲ್ಲ ಒಂದು ರೀತಿಯಿಂದ ಆಕ್ರಮಣಕ್ಕೆ ಒಳಗಾಗ್ತಾನೆ ಬಂದಿದ್ದಾವೆ ಅಂತ. ಇದಕ್ಕೊಂದು ಮದ್ದು ಆಗಬೇಕು. ಇದಕ್ಕೆ ಸಮಾಜವೂ ಮದ್ದು ಮಾಡಬೇಕು ಮತ್ತು ಸರ್ಕಾರವೂ ಕೂಡ ಮದ್ದು ಮಾಡಬೇಕು. ಸರ್ಕಾರವೂ ಕೂಡ ಆ ದಿಶೆಯಲ್ಲಿ ವಿಶೇಷ ಗಮನ ಹರಿಸಿದಾಗ ಕಾಣಿಸೋದಿಲ್ಲ ನಮಗೇನು. ಹೀಗಾಗ್ತಾ ಇದೆ ಅನ್ನೋ ಬಗ್ಗೆ ಚಿಂತೆ ಸರ್ಕಾರಕ್ಕೇನು ಇದ್ದಾಗ ಅನ್ಸೋದಿಲ್ಲ. ಸಮಾಜವೂ ಕೂಡ ಹಾಗೆ. ಸಮಾಜದಲ್ಲಿ ಏನು ಅಂದರೆ, ಒಳ್ಳೆಯವರು ಸುಮ್ಮನೆ ಇರ್ತಾರೆ, ಕೆಟ್ಟವರು ಮಾತಾಡ್ತಾ ಇರ್ತಾರೆ, ಅಥವಾ ಕೆಟ್ಟವರು ಕೆಟ್ಟದನ್ನು ಮಾಡ್ತಾ ಇರ್ತಾರೆ. ಒಂದು ತರಗತಿಯಲ್ಲಿ 100 ಜನ ಇರುವ ತರಗತಿಯಲ್ಲಿ 3 ಜನ ಗಲಾಟೆ ಮಾಡೋರು ಇರ್ತಾರೆ.
97 ಜನ ಸುಮ್ಮನೆ ಇರೋರು ಅಂತ. ಈ ಸುಮ್ಮನೆ ಇರೋರು ಸುಮ್ಮನೆ ಇರೋದ್ರಿಂದಲೇ ಮೂರು ಜನರ ಗಲಾಟೆಗೆ ತುಂಬ ಅವಕಾಶ ಆಗ್ತಾ ಹೋಗುವಂಥದ್ದು ಅಂತ ಸಮಾಜದ ಪರಿಸ್ಥಿತಿ ಇದು ಅಂತ. ಯಾರೋ ಮೂರು ಜನ ಗಲಾಟೆ ಮಾಡ್ತಾ ಇರ್ತಾರೆ, ಯಾರೋ ಐದು ಜನ ಗಲಾಟೆ ಮಾಡ್ತಾ ಇರ್ತಾರೆ, ಇಡೀ ಸಮಾಜ ತಣ್ಣಗಿರ್ತದೆ, ಸುಮ್ಮನೆ ಇರ್ತದೆ, ಗಲಾಟೆಯೇ ಕೇಳೋದು ಅಂತ. ದಿನ ಬೆಳಗಾದರೆ ಆ ಅಪಶಬ್ದಗಳೇ ಕಿವಿಗೆ ಬೀಳೋವಂಥದ್ದು. ಹಾಗಾಗಿ ಸಮಾಜ ಅದು ಜಾಗೃತ ಆಗಬೇಕು. ಯಾಕೆಂದರೆ ಸಮಾಜಕ್ಕಾಗಿ ಇವೆಲ್ಲ ಇದ್ದಾವೆ ಅಂತ. ಈ ದೇವಸ್ಥಾನಗಳು, ಮಠಗಳು, ಈ ಧರ್ಮ ಸಂಸ್ಥೆಗಳು ಯಾರಿಗಾಗಿದ್ದಾವೆ? ಸಮಾಜಕ್ಕಾಗಿದ್ದಾವೆ. ಸಮಾಜಕ್ಕೆ ಬೇಡದಿದ್ದರೆ ಯಾರೇನು ಮಾಡೋಕ್ಕೆ ಸಾಧ್ಯ? ಹಾಗಾಗಿ ಸಮಾಜ ಎಚ್ಚೆತ್ತುಕೊಂಡು ತನಗಾಗಿ ಮುಡಿಪಾಗಿರ್ತಕ್ಕಂಥ ಇಂಥ ಸಂಸ್ಥೆಗಳನ್ನ ಕಾದುಕೊಳ್ಬೇಕು. ಇಲ್ಲದಿದ್ದರೆ ಮುಂದೆ ಸಮಾಜವೇ ಅದರ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ನಮ್ಮ ಕರೆ ಇಡೀ ಸಮಾಜಕ್ಕೆ, ನೀವು ಎಚ್ಚೆತ್ತುಕೊಳ್ಬೇಕು, ಇಂತಹ ಪ್ರಯತ್ನಗಳನ್ನು ದಮನಿಸಬೇಕು. ಯಾವುದೇ ಧರ್ಮ ಸಂಸ್ಥೆ ಮೇಲೆ ಆಕ್ರಮಣ ಆದಾಗ, ಯಾವುದೇ ಧರ್ಮ ಸಂಸ್ಥೆಯನ್ನು ನಾಶ ಮಾಡೋ ಪ್ರಯತ್ನ ನಡೆದಾಗ, ಅದು ಧರ್ಮ ಸಂಸ್ಥೆಯ ನಾಶ ಮಾಡೋ ಪ್ರಯತ್ನ ಮಾತ್ರ ಅಲ್ಲ, ನಂಬಿಕೆಯನ್ನು ನಾಶ ಮಾಡೋಂಥ ಪ್ರಯತ್ನಗಳು ನಡೀತವೆ. ಜನರ ಭಾವನೆಗಳಿರ್ತವೆ, ಶ್ರದ್ಧೆ ಇರ್ತದೆ, ನಂಬಿಕೆ ಇರ್ತದೆ. ಅದನ್ನು ನಾಶ ಮಾಡ್ತಕ್ಕಂಥ ಪ್ರಯತ್ನಗಳು ನಡೆದಾಗ ತಕ್ಕ ಪ್ರತಿಕ್ರಿಯೆಯನ್ನು ಸಮಾಜ ನೀಡದೇ ಇದ್ದರೆ ಉಳಿಗಾಲ ಇಲ್ಲ, ಸಮಾಜಕ್ಕೆ ಭವಿಷ್ಯ ಇಲ್ಲ. ಹಾಗಾಗಿ ಈಗ ನಾವು ಯಾಕೆ ಹೆಸರೆತ್ತೇನನ್ನು ಹೇಳ್ತಾ ಇಲ್ಲ ಅಂದರೆ, ಸ್ವತಃ ನಮಗೆ ಇದರ ಅನುಭವ ಇದೆ, ಪ್ರತ್ಯಕ್ಷವೇ ನಮಗೆ ಇದರ ಅನುಭವ ಇದೆ. ಹಾಗಾಗಿ ಇಂತಹ ಪ್ರಯತ್ನಗಳು ನಿಲ್ಲಬೇಕು ಅಥವಾ ಅದನ್ನು ಸಮಾಜ ನಿಲ್ಲಿಸಬೇಕು. ಬೇಗ ಆ ಸುಮುಹೂರ್ತ ಕೂಡಿ ಬರಲಿ. ಸಮಾಜ ಅದು ಮಲಗಿದ್ರೆ ಕುಂಭಕರ್ಣ, ಎದ್ದರೆ ಹನುಮಂತ ಅಂತ. ಮಲಗಿದ್ರೆ ಎಚ್ಚರ ಮಾಡೋದಕ್ಕೆ ಬಹಳ ಕಷ್ಟ. ಅದರಲ್ಲೂ ನಮ್ಮ ಹಿಂದೂ ಸಮಾಜ ಏನಿದೆ, ಮಲಗಿದ್ರೆ ಕುಂಭಕರ್ಣ, ಎಚ್ಚರ ಆಗೋದೇ ಇಲ್ಲ ಅಂತ. ಎಂಥ ಗಲಾಟೆ ಆದರೂ ಲಂಕೆಗೆ ಬೆಂಕಿ ಹತ್ತಿ ಉರಿದ್ರೂ ಕೂಡ ಎಚ್ಚರ ಆಗೋದಿಲ್ಲ ಅಂತ. ಎದ್ದರೆ ಹನುಮಂತ ಅಂತ. ಆ ಎದ್ದ ಹನುಮಂತನಾಗಲಿ ಸಮಾಜ ಎನ್ನುವುದು ನಮ್ಮ ಕಳಕಳಿ. ಹರೇ ರಾಮ್.